ಬಳ್ಳಾರಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ತಿರುವು ಪಡೆದುಕೊಂಡಿದೆ ಈ ಪ್ರಕರಣ. ಕಳಪೆ ಔಷಧ ಪೂರೈಕೆ ಹಿನ್ನೆಲೆಯಲ್ಲಿ ಕೇಂದ್ರಕ್ಕೆ ಪತ್ರ ಬರೆದಿದೆ ರಾಜ್ಯ. ಬಳ್ಳಾರಿ ಬಾಣಂತಿಯರ ಸಾವು ಪ್ರಕರಣ ಅದು. ಈ ಪ್ರಕರಣ ಸ್ಫೋಟಕ ತಿರುವು ಪಡ್ಕೊಂಡಿದೆ. ರಾಜ್ಯ ಒಂದು ಪತ್ರವನ್ನು ಬರೆದಿದೆ. ಬಂಗಾಳದಿಂದ ಐವಿ ದ್ರಾವಣ ರಾಜ್ಯಕ್ಕೆ ಬಂದಿದೆ ಅಂತ ಹೇಳಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಬಾಣಂತಿಯರ ಸಾವಿಗೆ ರಾಜ್ಯ ಕಾರಣವಲ್ಲ ಅನ್ನುವಂಥ ಉತ್ತರವನ್ನ ಈ ಮೂಲಕ ಕೊಡ್ತಾ ಇದೆ. ಹೌದು, ಬಳ್ಳಾರಿಯಲ್ಲಿ ರಿಂಗರ್ಸ್ ಲ್ಯಾಕ್ಟೇಟ್ ದ್ರಾವಣದಿಂದ ಮೃತಪಟ್ಟಿರೋದು. ಕಳಪೆ ಔಷಧ ಪೂರೈಕೆ ಮಾಡಿ ಬಾಣಂತಿಯರು ಮೃತಪಟ್ಟಿದ್ದಾರೆ. ಕೇಂದ್ರ ಡ್ರಗ್ ಕಂಟ್ರೋಲ್ ಇಲಾಖೆಗೆ ಪತ್ರವನ್ನ ಬರೆದಿದ್ದು ಈ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಅನ್ನು ಕೊಡಲಾಗಿದೆ. ಪಶ್ಚಿಮ ಬಂಗಾಳದ ಕಂಪನಿಯಿಂದ ಐವಿ ದ್ರಾವಣ ಪೂರೈಕೆಯಾಗಿದೆ. ಈ ಹಿಂದೆ ಫಾರ್ಮಸ್ಯೂಟಿಕಲ್ ಕಂಪನಿ ಕಪ್ಪು ಪಟ್ಟಿಗೆ ಸೇರಿಸಿದ್ದೇವೆ. ಅದಾದ ಬಳಿಕ CDL ವರದಿಯ ಮೂಲಕ ಪಾಸಿಟಿವ್ ವರದಿಯನ್ನ ಯಾಕೆ ಕೊಟ್ಟಿರೋದು ಅನ್ನುವಂಥ ಸಂದೇಶ ಈ ಮೂಲಕ ರವಾನೆಯಾಗಿದೆ. ಮತ್ತೊಮ್ಮೆ ಇದನ್ನು ಹೇಳಲೇಬೇಕು ನೋಡಿ. ಕೇಂದ್ರ ಡ್ರಗ್ ಕಂಟ್ರೋಲ್ ಇಲಾಖೆಗೆ ರಾಜ್ಯ ಒಂದು ಪತ್ರವನ್ನು ಬರೆದಿದೆ. ಅದರಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅನ್ನೋದಾದರೆ, ಈ ಸಾವಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕಾರಣವಲ್ಲ ಅನ್ನುವಂಥ ಸಂದೇಶವನ್ನು ಪರೋಕ್ಷವಾಗಿ ನೀಡುವ ಮೂಲಕ ಬಂಗಾಳದಿಂದ ಐವಿ ದ್ರಾವಣ ರಾಜ್ಯಕ್ಕೆ ಬಂದಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಯಾಕೆ? ಕಳಪೆ ಔಷಧ ಪೂರೈಕೆಯ ಹಿನ್ನೆಲೆಯಲ್ಲಿ ಈ ರೀತಿ ಅವಘಡ ಸಂಭವಿಸಿದೆ. ಪಶ್ಚಿಮ ಬಂಗಾಳದ ಕಂಪನಿಯಿಂದ ಐವಿ ದ್ರಾವಣ ಪೂರೈಕೆಯಾಗಿದೆ. ಈ ಹಿಂದೆ ಆ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಿದ್ರೂ ಕೂಡ CDL ವರದಿಯ ಮೂಲಕ ಪಾಸಿಟಿವ್ ಕೊಟ್ಟಿದ್ದು ಯಾಕೆ ಅನ್ನುವಂತಹ ವಿಚಾರವನ್ನು ಪತ್ರದಲ್ಲಿ ಉಲ್ಲೇಖ ಮಾಡಿರೋದು ನಿಜಕ್ಕೂ ಕೂಡ ಈ ಸಾವಿಗೆ ಹೊಣೆ ಯಾರು ಅಥವಾ ಈ ಹೊಣೆಯನ್ನು ಮತ್ಯಾರ ಮೇಲೆ ಹೊರಿಸ್ತಿದ್ದಾರೆ ಅನ್ನುವಂಥ ಸಹಜ ಪ್ರಶ್ನೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಕೇಂದ್ರಕ್ಕೆ ಬರೆದಿರುವಂತಹ ಪತ್ರದಲ್ಲಿ ಏನೆಲ್ಲ ಪ್ರಮುಖ ಅಂಶಗಳು ಉಲ್ಲೇಖ ಆಗಿದ್ದಾವೆ?
ಎಸ್ ದಿವ್ಯಾ, ಬಳ್ಳಾರಿ ಬಾಣಂತಿಯರ ಸಾವಿನ ಪ್ರಕರಣ ರಾಜಕೀಯಕ್ಕೆ ಒಂದು ಪರಸ್ಪರ ಕೆಸರಾಚರಟಕ್ಕೆ ಕೂಡ ಉಂಟಾಗಿತ್ತು. ಅಂದ್ರೆ ಆ ಪರೋಕ್ಷ ಪಕ್ಷಗಳು ಕೂಡ ಒಂದು ಕಡೆ ಅಂದ್ರೆ ದೂಷಿಸ್ತಾ ಇದ್ದು, ಹಾಗೇನೆ ಇದರ ಬಗ್ಗೆ ಬಹಳಷ್ಟೊಂದು ಚರ್ಚೆ ಕೂಡ ನಡೀತಾ ಇತ್ತು. ಸದ್ಯ ಬಳ್ಳಾರಿಯ ರಿಂಗರ್ ಲ್ಯಾಕ್ಟೇಟ್ ದ್ರಾವಣ ಬಾಣಂತಿಯರ ಜೀವ ಕಸಿದಿರುವಂತದ್ದು. ಸೊ ಇದಕ್ಕೆ ಬೇಕಾದಂತಹ ಪೂರಕ ಸಾಕ್ಷಿಗಳು ಕೂಡ ಸಿಕ್ಕಿರುವಂತದ್ದು. ಸೊ ಹೀಗಾಗಿ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಕೇಂದ್ರ ಡ್ರಗ್ ಕಂಟ್ರೋಲ್ ಇಲಾಖೆಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಸೊ ಆ ಪತ್ರದಲ್ಲಿ ಪಶ್ಚಿಮ ಬಂಗಾಳ ಅಂದ್ರೆ ಫಾರ್ಮಾಸ್ಯೂಟಿಕಲ್ ಕಂಪನಿಯಿಂದ ಐವಿ ದ್ರಾವಣವನ್ನ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಖರೀದಿಸಿ ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಿಗೆ ಪೂರೈಸಿರುವಂತದ್ದು. ಸೊ ಇದರಲ್ಲಿ ಈಗಾಗಲೇ ಬಹಳಷ್ಟು ಬಾಣಂತಿಯರು ಸಾವನ್ನಪ್ಪಿರುವ ಬಗ್ಗೆ ಈಗಾಗಲೇ ರಿಪೋರ್ಟ್ ಆಗಿರುವಂತದ್ದು. ಆದ್ರೆ ಮಾರ್ಚ್ಗಳಿಂದ ರಾಜ್ಯ ಔಷಧ ನಿಯಂತ್ರಣ ಇಲಾಖೆ ಇವರು 22 ಬ್ಯಾಚ್ ಗಳನ್ನ ಪರೀಕ್ಷಿಸಿ ಗುಣಮಟ್ಟ ಇಲ್ಲ ಅಂತ ಈಗಾಗಲೇ ವರದಿಯನ್ನು ಕೂಡ ನೀಡಿ ಅದಕ್ಕೆ ಕಪ್ಪು ಪಟ್ಟಿಗೆ ಕೂಡ ಸೇರಿಸಲಾಗಿತ್ತು. ಅದಾದ ಬಳಿಕ ಅಂದ್ರೆ CDL ವರದಿಯ ಮೂಲಕ ಪಾಸಿಟಿವ್ ವರದಿಯನ್ನ ಕೂಡ ತರಿಸಲಾಗಿತ್ತು. ಆದ್ರೆ ಹೀಗಾಗಿ ಅಂದ್ರೆ ರಾಜ್ಯ ಔಷಧ ನಿಗಮದ ಪರೀಕ್ಷೆಯಲ್ಲಿ ಗುಣಮಟ್ಟದಿಲ್ಲದ ಔಷಧಿ ಬ್ಯಾಚ್ ಹೊರತುಪಡಿಸಿ ಉಳಿದ ಐವಿಯನ್ನ ಸಪ್ಲೈ ಮಾಡಲಾಗಿತ್ತು. ಸೊ ಹೀಗಾಗಿ ಪಶ್ಚಿಮ ಬಂಗಾಳದ ಸಂಸ್ಥೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕಂತ ಪತ್ರದಲ್ಲಿ ಈಗಾಗಲೇ ಬರೆಯಲಾಗಿರುವಂತದ್ದು. ಸೊ ಈ ವರದಿಯನ್ನ ಆಧರಿಸಿ ತನಿಖೆಯನ್ನ ಕೈಗೊಳ್ತಾರಾ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಅಂದ್ರೆ ಈ ಅನಾಹುತಕ್ಕೆ ಹೊಣೆಯಾದವರ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೂಡ ಜಾರಿಯಾಗಬೇಕಂತ ಈಗಾಗಲೇ ಆಕ್ರೋಶ ಕೂಡ ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ಇದರ ಬಗ್ಗೆ ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳುತ್ತೆ ಅನ್ನೋದು ಇಲ್ಲಿ ಪ್ರಮುಖವಾಗಿದೆ. ಯಾಕಂದ್ರೆ ಮೊನ್ನೆದು ಬಾಣಂತಿಯರು ಸಾವನ್ನಪ್ಪಿದಾಗ ಬಹಳಷ್ಟು ವ್ಯಾಪಕ ಚರ್ಚೆಗಳು ಕೂಡ ನಡೆದಿತ್ತು. ಹಾಗೇನೆ ರಾಜಕೀಯ ಪಕ್ಷದಲ್ಲಿ ಬಹಳಷ್ಟು ಒಂದು ಚರ್ಚೆಗೆ ಗ್ರಾಸ ಕೂಡ ಆಗಿತ್ತು. ಸದ್ಯದ ಮಾಹಿತಿ ಪ್ರಕಾರ ಈ ರೀತಿಯಾದಂತಹ ಪತ್ರವನ್ನ ರವಾನೆ ಮಾಡಿರುವಂತದ್ದು. ಸೊ ಈ ಪತ್ರವನ್ನ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಅಂದ್ರೆ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ, ಅಂದ್ರೆ ರಾಜ್ಯ ಸರ್ಕಾರ ಬರೆದಿರುವಂತಹ ಪತ್ರವನ್ನ ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ತನಿಖೆಗೆ ಒಳಪಡಿಸುತ್ತೆ ಅನ್ನೋದಿಲ್ಲಿ ಪ್ರಮುಖವಾಗಿದೆ ದಿವ್ಯಾ.
ರೈಟ್ ಭವ್ಯ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.